Welcome back. ನಮಗೆ ಕನ್ಯೆ ಸಿಗ್ತಿಲ್ಲ ಅಂತ ಹೇಳಿ ದೇವರ ಮೊರೆ ಹೋದ ಯುವಕರು ಕಾರ್ಣಿಕದ ಮಣ್ಣಿನಲ್ಲಿ ಹಂದರಗಳನ್ನ ನಿರ್ಮಿಸಿ ಪೂಜೆಯನ್ನ ಮಾಡಿದ್ದಾರೆ ಯುವಕರು. ನೂರಾರು ಯುವಕರಿಂದ ಹಂದರ ನಿರ್ಮಾಣ ಆಗಿದೆ. ಮೈಲಾರಲಿಂಗೇಶ್ವರ ಕಾರ್ಣಿಕ ನುಡಿಯುವಂಥ ಪುಣ್ಯ ಮಣ್ಣು Vijayanagara ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಮೈಲಾರಲಿಂಗೇಶ್ವರ ಮೊರೆ ಹೋದಂಥ ಹಂದರಗಳ ನಿರ್ಮಿಸಿದಂಥ ನೂರಾರು ಯುವಕರು ಆದಷ್ಟು ಬೇಗ ನಮಗೂ ಕಂಕಣ ಭಾಗ್ಯ ಕೂಡಿ ಬರಲಿ, ಹೆಣ್ಣು ಸಿಗ್ತಾ ಇಲ್ಲ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಈ ಮಣ್ಣಲ್ಲಿ ಹಂದರ ನಿರ್ಮಿಸಿದ್ರೆ ಮದುವೆ ಆಗ್ತಿದೆ ಅನ್ನುವಂಥ ನಂಬಿಕೆ ಸಾಕಷ್ಟಿದೆ. ಹಾಗಾಗಿ ಹಂದರವನ್ನ ನಿರ್ಮಿಸಿ ಕನ್ಯೆ ಸಿಗಬೇಕು ಅಂತ ಹೇಳಿ ಬೇಡ್ಕೊಳ್ತಾ ಇದ್ದಾರೆ. ಇಷ್ಟಾರ್ಥಗಳ ಸಿದ್ಧಿಗಾಗಿ ಹಂದರಗಳನ್ನ ನಿರ್ಮಿಸಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈಗಂತೂ ಹುಡುಗಿಯರಿಗೂ ಕೂಡ ಬರ ಬಂದಿದೆ, ಹುಡುಗರು ಕೂಡ ಬರ ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಗೌರ್ಮೆಂಟ್ ಕೆಲಸನೇ ಇರಬೇಕು, ಗೌರ್ಮೆಂಟ್ ಕೆಲಸದವ್ರು ಇದ್ರೆ ಮಾತ್ರ ಮದುವೆ ಮಾಡ್ಕೊಳ್ತೀವಿ ಅನ್ನುವಂಥ ಎಷ್ಟೋ ಜನರು ಕೂಡ ಈಗಲೂ ಇದ್ದಾರೆ. ಒಂದು ಆಸ್ತಿ ಇರಬೇಕು ಅಥವಾ ಗೌರ್ಮೆಂಟ್ ಕೆಲಸ ಇರಬೇಕು, ಕೈಯಲ್ಲಿ ಸಿಕ್ಕಾಪಟ್ಟೆ ದುಡಿಮೆ ಇರಬೇಕು, ಆಗ ಮಾತ್ರ ಹೆಣ್ಣು ಕೊಡ್ತೀವಿ. ಈಗ ಹಳ್ಳಿಗರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಅಂಥೇಳಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂಥೇಳಿ ಇಷ್ಟಾರ್ಥಗಳನ್ನ ಸಿದ್ಧಿಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಹಂದರಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ಮಣ್ಣಲ್ಲಿ ಹಂದರ ನಿರ್ಮಿಸಿದ್ರೆ ಮದುವೆ ಆಗುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ.